ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ನಾನು ತುಂಬ ದುಃಖದಿಂದ ಮತ್ತು ತುಂಬ ಖುಷಿಯಿಂದ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆ ದುಃಖ ಏನಂದರೆ, ನೋಡಿ, ನಾನು ಎಲ್ಲ ಲಗೇಜ್ಗಳನ್ನು ಪ್ಯಾಕ್ ಮಾಡಿದ್ದೀನಿ. ಪ್ಯಾಕ್ ಮಾಡಿಬಿಟ್ಟು ಒಂದೊಂದು ಪ್ಯಾಕ್ ಮಾತ್ರ ನನಗೆ ಅಳು ಬರೋದು. ಏನಕ್ಕೆ ಇಷ್ಟು ದಿನ ನಾನು ಬೆಂಗಳೂರಲ್ಲಿ ಇದ್ದಿದ್ದು ಒಂದು ಕೆಲಸಕ್ಕೋಸ್ಕರ ದುಡಿಯೋಕ್ಕಂತ ಹೋಗಿದ್ವಿ, ದುಡಿದ್ವಿ, ಚೆನ್ನಾಗಿ ಎಂಜಾಯ್ಮೆಂಟ್ ಮಾಡಿದ್ವಿ, ಅಲ್ಲಿನ ಜನಗಳ ಜೊತೆ ಅಟ್ಯಾಚ್ಮೆಂಟ್ ಆಗಿದ್ವಿ. ಅಕ್ಕಪಕ್ಕದವರು ತುಂಬ ನಮ್ಮನ್ನು ಹಚ್ಕೊಂಡಿದ್ರು, ನಾವು ತುಂಬ ಅವ್ರನ್ನ ಹಚ್ಕೊಂಡಿದ್ವಿ. ಬಟ್ ಇವತ್ತು ನಾವು ಮನೆ ಬಿಟ್ಟು ಹೋಗ್ತಾಯಿದ್ದೀವಿ ಅಷ್ಟೇ ಫ್ರೆಂಡ್ಸ್ ಅಲ್ವಾ. ನಮ್ಮದು ಅಂತ ಸ್ವಂತ ಊರು ಹೋಗಲೇಬೇಕಲ್ಲ. ನಾವು ಯಾವತ್ತೂ ದುಡಿಯೋಕೆ ಹೋಗಿರೋದು ಕಡೆಯೇ ಅಲ್ಲಿ ಶಿಫ್ಟ್ ಆಗಲ್ಲ. ಹಾಗೆ ನಮ್ಮ ಊರುಗಳಿಗೆ ನಾವು ಹೋಗಲೇಬೇಕಲ್ವ. ಹಾಗಾಗಿ ಲಗೇಜ್ಗಳನ್ನೆಲ್ಲ ನಾನು ಪ್ಯಾಕ್ ಮಾಡಿದ್ದೀನಿ. ಪ್ಯಾಕ್ ಮಾಡಿಕೊಂಡು ಇವಾಗ ನಾವು ಆಟೋದೊಳಗೆ ಶಿಫ್ಟ್ ಮಾಡಿಕೊಂಡು ನಮ್ಮೂರ ಕಡೆ ಹೋಗ್ತಾಯಿದ್ದೀನಿ ಫ್ರೆಂಡ್ಸ್. ಬೆಂಗಳೂರು ಒಂದು ನಮಗೆ ಅಂತ ಒಂದು ಸ್ಥಾನ ಕೊಟ್ಟಿತ್ತು, ಒಂದು ತಿನ್ನೋಕ್ಕಂತ ಅನ್ನ ಕೊಟ್ಟಿತ್ತು. ಸೊ ಲೈಫ್ ಯಾವ ಥರ ಇರಬೇಕು, ಯಾವ ಥರ ಇರಬಾರ್ದು, ಪ್ರತಿಯೊಂದು ಗಳಿಗೆನೂ ಅಲ್ಲಿ ನಾನು ಎಂಜಾಯ್ಮೆಂಟ್ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ಲಗೇಜು ಆಟೋದಲ್ಲಿ ಶಿಫ್ಟ್ ಆಗಿದೆ. ಸೊ ನಾವು ಬೆಂಗಳೂರು ಬಿಟ್ಟು ಹೋಗ್ತಾ ಇದ್ದೀವಿ. ಬಾಯ್ ಬಾಯ್ ಬೆಂಗಳೂರು. ಮತ್ತೆ ಯಾವ ಸಾಧ್ಯವಾದರೆ ಮತ್ತೆ ನಿಮಗೆ. ನೋಡಿ ಫ್ರೆಂಡ್ಸ್, ಹೇಗಿದೆ ನಮ್ಮ ಊರು. ನನಗೆ ತುಂಬಾ ಖುಷಿ ಆಯಿತು. ನೇಚರ್ ತುಂಬ ಚೆನ್ನಾಗಿದೆ. ಸಂಜೆ ಸುಮಾರು 6 ಗಂಟೆ ಆಯಿತು ನಾವು ನಮ್ಮೂರಿಗೆ ತಲುಪೋಕ್ಕೆ. ಸೊ ದಾರಿಯಲ್ಲಿ ಹೋಗ್ತಾ ಈ ಥರ ಬ್ಯೂಟಿಫುಲ್ ನೇಚರ್ ಇತ್ತು. ಇದು ನಮ್ಮ ಊರು, ನಮ್ಮ ಹರಪನಹಳ್ಳಿ. ಇದು ವಿದ್ಯೆಗೆ ಅಂದರೆ ಎಜುಕೇಷನ್ಗೆ ತುಂಬ ಫೇಮಸ್ ಆದ ಊರು ನಮ್ಮ ಹರಪನಹಳ್ಳಿ. ಸೊ ಆ ಊರಲ್ಲಿ ನಾವು ಹೋಗ್ತಾ ಇದ್ದೀವಿ. ನಮ್ಮ ಊರು ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ತುಂಬ ಖುಷಿ ಆಗ್ತಾಯಿದೆ ಫ್ರೆಂಡ್ಸ್. ನಿಮಗೂ ನಮ್ಮ ಊರು ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Okay, bye bye.